ಸನ್ಮಾನ ಸ್ವೀಕರಿಸಿದ
ಪ್ರಾಣಿ ಮುಗಿ.
ಧನ್ಯವಾದಗಳು ಪೂಜ್ಯರಿಗೆ. ಇವತ್ತು
ಏನೋ ಹಡ್ದಾಳ.
ಯತ್ನಾಳ ಗ್ರಾಮಸ್ಥರ ಪರವಾಗಿ ಸನ್ಮಾನ ಸ್ವೀಕರಿಸಿದ ಪೂಜ್ಯರಿಂದ ಆಶ್ರಯ ಪಡೆದ ದೊಡ್ಡಕೋಡ ಪಾಟೀಲ್ ಧನ್ಯವಾದಗಳು ಭಗವಂತರಾಯಗೌಡ ಗುಜಗೋಡ.
ಮಾಡ್ತೀವಿ.
ಅದೇ ರೀತಿಯಾಗಿ ಧನ್ಯವಾದಗಳು ಶಿವಾನಂದ ದಾಮಗೌಡ ಅವರಿಗೆ. ಬಾಬು.
ಇಲ್ಲಿ ಬಾ ಈ ಕಡೆಗ.
ಅದೇ ರೀತಿಯಾಗಿ ಸಿದ್ದು ಅಂಗಡಿ ಅಧ್ಯಕ್ಷರು ವೀರ ಸಭಾ ಸಮಾಜ ತಾಲೂಕು. ಅದೇ ರೀತಿಯಾಗಿ ಶಾಂತಗೌಡ ಪಾಟೀಲ್ ನಿವೃತ್ತ ಶಿಕ್ಷಕರು ಹಂಚಾಳಿಯವರು ಕೂಡ. ಅದೇ ರೀತಿಯಾಗಿ ಶಂಕರ್ ಎನ್ ಅಳಗಿ ಕೆಂಬಾವಿ, ಶಂಕರ್ ಎನ್ ಅಳಗಿ ಕೆಂಬಾವಿ ಇವರು ಕೂಡ ಪೂಜ್ಯರು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಶ್ರೀ ಗುರು ನಗರೂರು ಭಗವತ ಶರಣಾಪುರ ಯಡ್ರಾಮಿ ಮಾಲೀಕರು ಅವರು ಕೂಡ ಪೂಜ್ಯರು ಆಶೀರ್ವಾದ ಮಾಡಬೇಕು. ಅದೇ ರೀತಿಯಾಗಿ ಬಸವರಾಜ ಸ್ಥಾನಗಳು ಸುಂಬೈಡ್ ಅವರು ಕೂಡ ಕಡಕೋಳ ಸುಂಬೈಡ್ ಅವರಿಗೆ. ಅದೇ ರೀತಿಯಾಗಿ ಬಸವರಾಜಗೌಡ ಎನ್ ಬಿರಾದಾರ್ ಕೈನೂರು ಅವರು ಕೂಡ ಯಡ್ರಾಮಿ. ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಅಧ್ಯಕ್ಷರು ಅತಿಥಿಗಳು ಸನ್ಮಾನಕ್ಕಾಗಿ ಧನ್ಯವಾದಗಳು. ಈಗ ಅದೇ ರೀತಿಯಾಗಿ ಖ್ಯಾತ ಸಂಗೀತಗಾರರು ಗಾನಚೇತನ ಶ್ರೀ ವೀರೇಶ್ ಬೋರ್ಗಿ ಯಡ್ರಾಮಿ ಅವರು ಕೂಡ ಪೂಜೆ ಆಶೀರ್ವಾದ ಮಾಡಬೇಕು. ನಮ್ಮೂರಿನ ಇದೇ ವರ್ಷದಲ್ಲಿ ನಿವೃತ್ತಿ ಹೊಂದಿದ ಶ್ರೀ ನಿಂಗಣ್ಣ ಮಾಸ್ತರ್ ನಿವೃತ್ತ ಶಿಕ್ಷಕರು ಅವರು ಕೂಡ ವೇದಿಕೆ ಒಂದು ಪೂಜ್ಯರಿಂದ ಆಶ್ರಯ ಪಡೆದ ನಿಂಗಣ್ಣ ಮಾಸ್ತರ್ ನಿವೃತ್ತ ಶಿಕ್ಷಕರು ಅವರು ಕೂಡ ಬಂದು ಪೂಜ್ಯರಿಂದ ಆಶ್ರಯ ಪಡ್ಕೊಳ್ಬೇಕು. ಭೀಮಣ್ಣ ಸೇಪ ನಾಯ್ಕೋಡಿ ನಿವೃತ್ತ ಆರ್ಮಿ ಆಫೀಸರ್ ಅವರು ಕೂಡ ACS KADAKOL. ಈ ಪುರಾಣ ಕಾರ್ಯಕ್ರಮವನ್ನು ಇಡೀ ಭಾರತ್ ಭಾರತದಂತ ಪ್ರಸಾರ ಮಾಡಲಿರುವ ACS KADAKOL ಕೂಡ ಪೂಜ್ಯರು ಆಶೀರ್ವಾದ ಮಾಡಬೇಕು ಕೇಳ್ಕೊಳ್ತೇವೆ.
ಬಸವಣ್ಣ
ಅದೇ ರೀತಿಯಾಗಿ ಪ್ರವೀಣ್ ಕೋಳ್ಸರ್ಸಿಗಳು ಪ್ರವೀಣ್ ಬಸವಣ್ಣ ಅಂತ ಪ್ರವೀಣ್ ಕೋಳ್ಸರ್ಸಿ ಅವರು ಕೂಡ ವೇದಿಕೆ ಆರ್ಮಿ ಆಫೀಸರ್ ಇವರೆಲ್ಲರೂ ಆಶೀರ್ವಾದ ಕೂಡ ಕೊಡಬೇಕಂತ ಕೇಳಿಕೊಳ್ತೇವೆ. ಅದೇ ರೀತಿಯಾಗಿ ಗೋಯಪ್ಪ ಮೇಲಿಮನಿ ಕ್ಲಾಸ್ ಒನ್ ಕ್ಯಾಟಗರಿ ಕಾಂಟ್ರಾಕ್ಟರ್ ಅವರು ಎಲ್ಲರೂ ಕೂಡ ಧನ್ಯವಾದಗಳು. ಈಗ
ಅಲ್ಲದಲ್ಲ ಸೋರು ತೆಗಿಯವ.
ಹೌದು, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತ
ಈಗ ಇದು ಇದು ಕೆಳಗೆ ಮಾಡ್ಬೇಕು ಗೊತ್ತು ಪಂಪಾಪುರ.
ಏ ಓದ್ಬೇಕಾಗ್ತದೆ ಹಂಗಲ್ವ ಅಪ್ಪವ್ರ ಅಪ್ಪವ್ರು ಇದ್ದಿಲ್ಲ ಅಂದ್ರೆ ಮುಗಿತಿತ್ತು.
ಹೊನ್ನಪ್ಪಗೌಡ ಮಾಲಿ ಪಾಟೀಲ್ ಯತ್ನಾಳ್ ಅವರು ಕಡಕ ಪೂಜಾರಿಗೆ ಹಾಗೂ ಪೌರಾಣಿಕರಿಗೆ ಸನ್ಮಾನ ಮಾಡಿದ್ದಾರೆ.
ಹ್ಞೂ ಓದ್ಬೇಕಾಗ್ತದೆ ಓದ್ಬೇಕಾಗ್ತದೆ ಇಬ್ಬರು ಬೇಡ.
ಸನ್ಮಾನ ಸ್ವೀಕರಿಸಬೇಕು. ಹೊನ್ನಪ್ಪಗೌಡ ಮಾಲಿ ಪಾಟೀಲ್ ವೇದಿಕೆ ಬಂದು ಸನ್ಮಾನ ಮಾಡಬೇಕಂತ ಕೇಳ್ಕೊಳ್ತೇವೆ.
ಈಗ ಸುಮ್ಮ ಇದಕ್ಕೆ ಮ್ಯಾಗಿಂದ ಸುಮ್ಮ ಒಂದು ಹೊಳಿ
ಶಾಸ್ತ್ರಿಗಳು ಕೊಡ್ರಿ.
ಏನು ಕುಡ್ದಾರದ್ರಿ.
ಸಾಮಾನು ಕೊಡ್ರಿ. ಮಾಂತ ನೀ ಅಂತ.
ಹ್ಞೂ ಲಿಂಗದ ಕೈ ಇದೆ ನೋಡ್ರಿ. ಹ್ಞೂ
ಸರ್ ತೊಗೊಂಡ್ರ.
ಹಾಂ ತೊಟ್ಟಲ್ ಯಾರ್ದು ನೋಡ್ರಿ ಅವ್ರಿಗೆ. ಹ್ಞೂ ಇದುವರೆಗೂ ಹರಾಜು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಂಡಿರ್ತಕ್ಕಂಥ ಭಕ್ತರಿಗೆ ಸದಾ ದ್ಯಾವಮ್ಮ ತಾಯಿ ಪೂಜ್ಯರ ಕೃಪಾ ಇರಲಿ ಅನ್ನೋ ಮಾತನ್ನು ತಿಳಿಸುತ್ತಾ ಈಗ
ಗ್ರಾಮದ ಎಲ್ಲರಲ್ಲಿ ಕೇಳಿಕೊಳ್ಳೋದ್ರ, ಈ ಕಾರ್ಯಕ್ರಮ ಮಾಡೋದ್ರಲ್ಲಿ ಏನಾದರೂ ತೊಂದರೆಗಳು ಆಗಿತ್ತು ಅಂದ್ರೆ ಆ ಎಲ್ಲ ಹಿರಿಯರು, ತಾಯಂದಿರು, ಯುವಕ ಮಿತ್ರರು ಚಿದಾನಂದ ಹರಳನನ್ನು ಮತ್ತು ನನ್ನನ್ನು ಕ್ಷಮಿಸುತ್ತೀರಿ ಎಂದು ತಮ್ಮ ಪಾದಗಳಲ್ಲಿ ಕೇಳಿಕೊಳ್ತೇನೆ.
ಯಾವತ್ತೂ ವಿಶೇಷ ಯತ್ನಾಳ ಗ್ರಾಮದ ಸಮಸ್ತ ಭಕ್ತ ಬಳಗದವರು ಬಹಳಷ್ಟು ಪ್ರೀತಿಯಿಂದ ನಮ್ಮನ್ನು ಕಾಣಿದ್ದೀರಿ. ಯಾವತ್ತೂ ಏನೂ ಕಡಿಮೆ ಬೀಳಲಾರದ ಹಾಗೆ ವಿಶೇಷತ ಸಮಯ ಸರಿಯಾದ ಸಮಯಕ್ಕೆ ಚಹಾ ನಾಷ್ಟ ಮಾತುಕತೆ.
ಜಗ ಬೆಳಗಿ ವಸ್ತು ಹೊಳಿತಾದ ಜಗ ಜಗ ಬೆಳಗಿ ಜ್ಯೋತಿ ಬೆಳಗುತ್ತಾದೋ ಜಗ ಜಗ ತಾನೆ ಹೊಳೆಯುತ್ತಾದೋ. ಅಂಗಳ ಮಧ್ಯದಿ ತುಂಗಗುಡ್ಡದ ಯೋಗಿ ಲಿಂಗ ಹೊಳಿತಾದ ಜಗ ಜಗ ಬೆಳಗಿ, ಲಿಂಗ ಹೊಳಿತಾದ ಜಗ ಜಗ ಬೆಳಗಿ ಜ್ಯೋತಿ ಬೆಳಗುತ್ತಾದೋ ಜಗ ಜಗ ತಾನೆ ಹೊಳೆಯುತ್ತ ತಾನೆ ಹೊಳೆಯುತ್ತಾದ ತಾನೆ ಹೊಳೆಯುತ್ತಾದೋ. ಹರ ಓಂ ಅಗತ್ಯ ಸಂಪ್ರದಾಯ.
ಬೇಡ ಅಲ್ಲಿ ನಿಂತಿರ್ಬೇಕು.